ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯ ಅವರು ಅಗ್ರಗಣ್ಯ ನಾಯಕ. ಅವರು ಅದ್ರ ಬಗ್ಗೆ ಯಾಕೆ ರಾಜಣ್ಣ ಅವ್ರು ಮಾತಾಡ್ತಾರೋ ನಂಗೆ ಅರ್ಥ ಆಗೋದಿಲ್ಲ. ಕ್ರಿಕೆಟ್ನಲ್ಲಿ ಇವತ್ತು ನಮ್ಮ ಭಾರತದ ದೇಶ ಮಹಿಳಾ ವಿಶ್ವಕಪ್ನಲ್ಲಿ ಗೆದ್ದಿರುವಂಥದ್ದು ಬಹಳ ಒಂದು ಎಲ್ರಿಗೂ ಹುರುಪು, ಸಂತೋಷ, ಉತ್ಸಾಹ ಬಂದಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯ ಅವರು ಅಗ್ರಗಣ್ಯ ನಾಯಕ. ಅವರು ಅದ್ರ ಬಗ್ಗೆ ಯಾಕೆ ರಾಜಣ್ಣ ಅವ್ರು ಮಾತಾಡ್ತಾರೋ ನಂಗೆ ಅರ್ಥ ಆಗೋದಿಲ್ಲ. ಸಿದ್ದರಾಮಯ್ಯನವರು ನಮ್ಮ ಅಗ್ರಗಣ್ಯ ನಾಯಕ ಮತ್ತು ದೇಶದಲ್ಲೇ ಅವರು ಸಿದ್ದರಾಮಯ್ಯ ಬಗ್ಗೆ ಒಂದು ಕಾಂಗ್ರೆಸ್ಗೆ ಹೆಮ್ಮೆ ಇರುವಂಥ ವಿಷಯ. ಆದ್ದರಿಂದ ಸಿದ್ದರಾಮಯ್ಯ ಅವ್ರಿಗೆ ಯಾವುದೇ ರೀತಿಯ ಅವ್ರಿಗೆ ಇನ್ಸೆಕ್ಯೂರಿಟಿ ಇಲ್ಲ. ರಾಜಣ್ಣವ್ರಿಗೆ ಯಾಕಿದು ನನಗೆ ಗೊತ್ತಿಲ್ಲ. ಸಿದ್ದರಾಮಯ್ಯ ಅವ್ರಿಗೆ ಯಾವುದೇ ರೀತಿಯ ಅವರಿಗೆ ಆತಂಕ ಏನಿಲ್ಲ. ರಾಜಣ್ಣವ್ರಿಗೆ ಯಾಕಿದು ನನಗೆ ಗೊತ್ತಿಲ್ಲ. ಏನಿಲ್ಲಪ್ಪ, ಅದು ಎಲ್ಲಿ ಎಲ್ಲಿದೆ ಎಲ್ಲ? ಈಗ ನವೆಂಬರ್ ತಿಂಗಳಲ್ಲಿ ಇದ್ದೀವಿ, ಎಲ್ಲ ಅವ್ರವ್ರ ಕೆಲಸದಲ್ಲಿ ಕೆಲಸದಲ್ಲಿದ್ದಾರೆ. ಯಾವ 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 ಕ್ರಾಂತಿನೂ ಇಲ್ಲ, ಯಾವುದೂ ಇಲ್ಲ.
ಸರ್, ಯಾರನ್ನು ಭೇಟಿ ಮಾಡ್ತೀರಿ ಸರ್?
ನಾವು ಯಾರಿಗೂ ಭೇಟಿ ಮಾಡ್ತೀವಿ ಬರ್ತೀವಪ್ಪ, ಅದೆಲ್ಲ ಹೇಳೋಕ್ಕಾಗ್ತದಾ?
ಅಲ್ಲ, ಸುರ್ಜೇವಾಲ.
ಇದು ಮೊದಲೇ ಬಾರಿ ಭೇಟಿ ಆಗ್ತಾ ಇಲ್ಲ ತಾನೆ, ಹಿಂದೆನೂ ಕೂಡ ಎಷ್ಟೋ ಸಲ ಭೇಟಿಯಾಗಿದ್ದೀವಿ. ಅಲ್ಲಿಗೆ ಹೋಗಿ ಬರೋದು ಅದೇನು ದೊಡ್ಡ ವಿಷಯ ಏನಲ್ಲ. ನಮ್ಮ ಹೈಕಮಾಂಡ್ ಅಲ್ಲಿರೋದು. ಸೊ ನಾವು ಏನೇ ಇದ್ದರೂ ಮಾತಾಡಬೇಕಾದ್ರೆ ಅಲ್ಲಿಗೆ ಹೋಗಬೇಕು.
ಮಟ್ಟದಲ್ಲಿ ಯಾವುದೇ ಚರ್ಚೆಗಳಿಲ್ವಾ ಸರ್?
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, ಯಾಕೆ ಸುಮ್ಮನೆ ಅದ್ರ ಬಗ್ಗೆ ನಾವು ಮಾತಾಡಬೇಕು ಅಲ್ವಾ? ಬೇಕಾಗಿಲ್ಲ, ಅದು ಅವಶ್ಯಕತೆ ಇಲ್ಲ.
ಡಿ ಸಿ ಎಂ ಅವರು ಸಹ ಸಿ ಎಂ ಆಗಕ್ಕೆ, ಡಿ ಸಿ ಎಂ ಅವರು ಸಹ
ಹ್ಞೂ ಅದೆಲ್ಲ ಇರ್ತದೆ, ಅವೆಲ್ಲ ಬೇರೆ ವಿಚಾರ. ಆದರೆ ಸಿ ಎಮ್ ಅವರು ಸಿದ್ದರಾಮಯ್ಯ ಅವರು ಇದ್ದಾಗ ಬೇರೆ ಮಾತಾಡೋದು ಅದು ಅರ್ಥನೇ ಇಲ್ಲ.
ಅವರೇ ಕಂಟಿನ್ಯೂ ಆಗ್ತಾರೆ.
ನೋಡಿ, ಅವರೇ ಸಿ ಎಮ್ ಅವರೇ ಹೇಳಿದಾರಲ್ಲ, ಸಿ ಎಮ್ ಅವರು ಹೇಳಿದ್ದಾರೆ, ಶಿವಕುಮಾರ್ ಅವರು ಹೇಳಿದ್ದಾರೆ, ನಾವೆಲ್ಲರೂ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧರಾಗಿರ್ತೀವಿ ಅಂತ. ಸೊ ಪಕ್ಷ ಯಾವಾಗ ಬೇಕಾದ್ರೆ ಏನು ಬೇಕಾದ್ರೂ ತೀರ್ಮಾನ ಮಾಡ್ಬೋದು, ಅದಕ್ಕೆ ನಾವು ಒಪ್ಕೊಳ್ಬೇಕಾಗ್ತದೆ.
D K she.
ವಿಶ್ವ ಇದು ಕ್ರಿಕೆಟ್ನಲ್ಲಿ ಇವತ್ತು ನಮ್ಮ ಭಾರತದ ದೇಶ ಮಹಿಳಾ ವಿಶ್ವಕಪ್ನಲ್ಲಿ ಗೆದ್ದಿರುವಂಥದ್ದು ಬಹಳ ಒಂದು ಎಲ್ರಿಗೂ ಹುರುಪು, ಸಂತೋಷ, ಉತ್ಸಾಹ ಬಂದಿದೆ. ಯಾಕಂದರೆ ಇದು ಮೂರನೇ ಬಾರಿ ಅವರು ಫೈನಲ್ಸ್ಗೆ ಹೋದ್ರು ಹೋಗಿರುವಂಥದ್ದು. ಹಿಂದೆ ಎರಡು ಬಾರಿ ಹೋಗಿ ಅವರು ಗೆಲ್ಲಕ್ಕಾಗಿರಲಿಲ್ಲ. ಆದ್ದರಿಂದ ಈ ಸಲ ಗೆದ್ದಿರುವಂಥದ್ದು ಮತ್ತು ಅವರ ಯಾವ ರೀತಿಯಾಗಿ ಅವರು ತಮ್ಮ ಒಂದು ಪ್ರದರ್ಶನ ಮಾಡಿದ್ದಾರೆ ಅದು ನಿಜವಾಗ್ಲೂ ಎಲ್ರಿಗೂ ಆಕರ್ಷಿಸಿದೆ. ಅಂದರೆ ಇವತ್ತು ಪುರುಷರಿಗೆ ಯಾವ ರೀತಿಯಾಗಿ ಕ್ರಿಕೆಟಲ್ಲಿ ಪುರುಷರಿಗೆ ಮಾತ್ರ ಅವಕಾಶ ಅಂದರೆ ಅವ್ರಿಗೆ ಹೆಚ್ಚು ಆಕರ್ಷಣೆ ಇದೆ, ಮಹಿಳೆಯರಿಗೆ ಅಷ್ಟಿಲ್ಲ ಅಂತ ಒಂದು ಹಿಂದೆ ಎಲ್ಲ ಇತ್ತು. ಆದರೆ ಈಗ ಸರಿ ಸಮಾನವಾಗಿ ಬರ್ತಾ ಇರ್ತಕ್ಕಂಥದ್ದು ಮತ್ತು ಯಾವ ಛಲದಿಂದ ಆಟ ಆಡಿದ್ದಾರೆ ಎಲ್ಲ ಪ್ಲೇಯರ್ಸು, ಒಬ್ಬರಿಬ್ಬರು ಅಂತ ಅಲ್ಲ, ಎಲ್ಲ ಇಡೀ ಟೀಮು ಆಡಿರುವಂಥದ್ದು ನೋಡಿದಾಗ ನಿಜವಾಗ್ಲೂ ನಮಗೆ ಹೆಮ್ಮೆ ಆಗ್ತದೆ. ನಮ್ಮ ಮಹಿಳೆಯರು ಇವತ್ತು ಕ್ರಿಕೆಟ್ ಇವತ್ತು ಒಂದು ಮಹಿಳೆಯರ ಕ್ರೀಡೆ ಆಗಿರುವಂಥದ್ದು ಒಂದು ಬದಲಾವಣೆ ದೇಶದಲ್ಲಾಗಿದೆ. ಇಲ್ಲದೆ ಹೋದರೆ ಯಾವಾಗಲೂ ಕ್ರಿಕೆಟ್ ಅಂತ ಹೇಳಿದ್ರೆ ಪುರುಷರದಂತಾಗಿತ್ತು. ಸೊ ಭಾಳ ಹೆಮ್ಮೆ ಮತ್ತು ನಮ್ಮ ದೇಶಕ್ಕೆ ಅವರು ಹೆಸರನ್ನು ತಗೊಂಬಂದಿದ್ದಾರೆ, ಒಳ್ಳೆಯ ಸಾಧನೆ ಮಾಡಿದ್ದಾರೆ. ನನ್ನ ಅಭಿನಂದನೆಗಳು. ಮತ್ತು ಈ ಇದರ ಮುಖಾಂತರ ಇನ್ನೂ ಹೆಚ್ಚು ಮಹಿಳೆಯರು ಈ ಕ್ರೀಡೆಗಳಿಗೆ ಹೆಚ್ಚು ಹೆಚ್ಚಾಗಿ ಭಾಗವಹಿಸುವಂಥದ್ದಕ್ಕಾಗತ್ತೆ ಅಂತ ನನಗೆ ವಿಶ್ವಾಸ ಬಂತು.